VR Rajesh ಸಾರಥ್ಯದಲ್ಲಿ VR news ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಮಸ್ಕಾರ ವೀಕ್ಷಕರೇ, VR ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗ್ರಾಮೀಣ ಶಾಲಾ ಮಕ್ಕಳು ಚೆನ್ನಾಗಿ ಓದಲಿ, ಹಾಗೆ ಯಾವುದೇ ಸಮಸ್ಯೆಯಿಂದ ಬಳಲದಿರಲಿ ಅಂತ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ಪೂರೈಕೆ ಮಾಡಲಾಗಿದೆ. ಜೊತೆಗೆ ಪ್ರಜಾ ಟ್ರಸ್ಟ್ನ ಸಂಯುಕ್ತಾಶ್ರಯದೊಂದಿಗೆ ಪೂರೈಕೆ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಪ್ರಜಾ ಟ್ರಸ್ಟ್ ಸಂಸ್ಥಾಪಕರ ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ಉಚಿತ ಕಂಪ್ಯೂಟರ್ ಪೂರೈಕೆ ಮಾಡಲಾಯಿತು. ಪ್ರಜಾ ಟ್ರಸ್ಟ್ ಸಂಸ್ಥಾಪಕರಾದ ಮೋಹನ್ ಕುಮಾರ್, ದೇವರ ಮಾವಿನಕೆರ, ಬೆಂಗಳೂರು ಪ್ರಜಾ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದೊಂದಿಗೆ ಪ್ರತಿ ವರ್ಷಕ್ಕೊಮ್ಮೆ ಜೂನ್ ತಿಂಗಳು 2004 ಗ್ರಾಮೀಣ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಲಾಗುತ್ತದೆ. 2018ರಿಂದ 2 ಶಾಲೆಯಿಂದ 54 ಹೆಚ್ಚಿನ ಶಾಲೆಗಳನ್ನು ಈವರೆಗೂ 24 ಶಾಲೆಗಳು ಈಗಾಗಲೇ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ದಾರೆ. ಇಂತಹ ಸಹೃದಯ ಮನಸ್ಸು ತುಂಬಿರುವ ಪ್ರಜಾ ಟ್ರಸ್ಟ್ ಮಾಲೀಕರಿಂದ ಇಂತಹ ಜನಮೆಚ್ಚುವ ಕಾರ್ಯಕ್ರಮಗಳು ಜರುಗಲಿವೆ. 10ರಿಂದ 12 ಶಾಲೆಗಳಿಗೆ ಪ್ರತಿ ಹಳ್ಳಿಯ ಗ್ರಾಮೀಣ ಶಾಲಾ ಮಕ್ಕಳಿಗೆ ಎರಡೆರಡು ಕಂಪ್ಯೂಟರ್ ನೀಡಲು ಉದ್ದೇಶ ಪ್ರಾರಂಭವಾಗಿದೆ. ಈಗಾಗಲೇ ಮೊದಲಿಗೆ ಬೆಂಡಿಗನ ವಿಳೆ ಹೋಬಳಿ, ನಾಗಮಂಗಲ ತಾಲೂಕು ಮತ್ತು ಸಾತೇನಹಳ್ಳಿ ಹಾಗೂ ಹೊನ್ನಾವರ ಈ ಭಾಗಗಳಲ್ಲಿ ಪ್ರೌಢಶಾಲೆಗಳಿಗೆ ಎರಡೆರಡು ಕಂಪ್ಯೂಟರ್, ಒಂದೊಂದು ಶಾಲೆಗೆ ಎರಡೆರಡು ಕಂಪ್ಯೂಟರ್ ನೀಡಲು ನಿರ್ಧರಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರಜಾ ಟ್ರಸ್ಟ್ ಅಧ್ಯಕ್ಷರು ಮೋಹನ್ ಕುಮಾರ್, ಪರಿಸರ ಅಧಿಕಾರಿ ನಾರಾಯಣ್ ಸ್ವಾಮಿ, ಮುಖ್ಯ ಅತಿಥಿಗಳು, ವಕೀಲರು ಹದ ಆಡೇನಹಳ್ಳಿ ಉಮೇಶ್, ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ಪ್ರಜಾ ಟ್ರಸ್ಟ್ ಸಂಸ್ಥೆಯನ್ನ ಕುರಿತು ವೇದಿಕೆಯಲ್ಲಿ ನಾರಾಯಣ ಸ್ವಾಮಿರವರು ತನ್ನ ಮನದಾಳದ ಮಾತುಗಳನ್ನು ಆಡಿದ್ರು. ಉಮೇಶ್ ರವರು ಸಹ ಈ ಸಮಾಜಮುಖ ಕೆಲಸಗಳನ್ನ ಕುರಿತು ಅವರು ನುಡಿಗಳನ್ನ ನುಡಿದ್ರು.
ಮುಖ್ಯ ನಿರ್ದೇಶಕರಾದಂಥ ಮೋಹನ್ ಕುಮಾರ್ ಅವರೇ, ಈ ಒಂದು ಮಕ್ಕಳಿಗೆ ನಾವೇನೋ ಒಂದು ಮಾಡಬೇಕು ಅಂತ ಹೇಳೋ ಪ್ರೇರಣೆ ಅಂತಂದ್ರೆ ನನಗೆ ಇವತ್ತಿನ ಮಟ್ಟಿಗೆ ಮತ್ತೆ ನಮ್ಗೇನೋ ಅನ್ಸಿದ್ ಮಾಡಿದ್ರೆ ಅಷ್ಟೇ, ಬಟ್ ಇವತ್ತಿನ ಮಟ್ಟಿಗೆ ಪೂರ್ಣವಾಗಿ ಪ್ರೇರಣೆ ಅಂತಂದ್ರೆ ಮೋಹನ್ ಕುಮಾರ್ ಅವರೇ. ಅವ್ರ ಪರಿಚಯ ಆಗೋಕ್ಕಿಂತ ಮೊದಲು ಬರೀ ನಾವು ನಮ್ಮ ಗ್ರಾಮಕ್ಕೆ ಅಥವಾ ನಮ್ಮ ಇದಕ್ಕೆ ನಮ್ಗೇನು ಇದೆ ಯಾರಾದ್ರೂ ನಮ್ಮ ಗ್ರಾಮದವ್ರು ಹೇಳಿದ್ರೆ ಅಷ್ಟಕ್ಕೆ ನಮ್ಗೆ ಸೀಮಿತ ಆಗಿತ್ತು. ಬಟ್ ನಮಗೆ ಅದರಿಂದ ಆಚೆ ನಮ್ಗೇನು ಗೊತ್ತಿರಲಿಲ್ಲ, ಯಾಕಂದ್ರೆ ನಾವೆಲ್ಲ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದು ಅಲ್ಲೇ ನಮಗೆ ವಿದ್ಯಾಭ್ಯಾಸ ಎಲ್ಲ ಆಗಿದೆ. ಆಮೇಲೆ ಬಟ್ ಒಂದು ನಮ್ಮ ಮನಸ್ಸಲ್ಲಿತ್ತು, ಹಳ್ಳಿ ಗಾರ್ಡನಲ್ಲಿ ಏನು ಒಂದು ವಿದ್ಯಾಭ್ಯಾಸ ಅಂತ ಹೇಳಿ ಅಂತೀವೋ ಅದು ಒರಿಜಿನಲ್.
ಏನೋ ಒಂದು ಮನಸ್ಸಾಯ್ತು ಸರ್, ಏನೋ ಒಂದು ಕೊಡ್ತೀವಿ ನಿಮ್ಗೆ, ನೀವು ಸಹಕರಿಸ್ತೀರಾ ಸರ್ ಅಂದ್ರು. ಖಂಡಿತ ಸರ್, ನೀವು ಏನ್ ಕೊಟ್ಟರು ನಾವು ತಗೋತೀವಿ ಸರ್, ದಯಮಾಡಿ ನೀವು ದೊಡ್ಡ ಮನಸ್ಸು ಮಾಡಿಕೊಡಿ ಸರ್ ಅಂತ ಹೇಳಿದಾಗ ಅವರ ಆತ್ಮೀಯರು, ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು, ಪಕ್ಕದ ಸಾತನಹಳ್ಳಿ ಊರಿನ ಸುಪುತ್ರರು ಶ್ರೀ ನಾರಾಯಣ ಸ್ವಾಮಿ ಅವರ ಸಹಕಾರದೊಂದಿಗೆ ನಮ್ಮ ಶಾಲೆ ಮತ್ತು ಸಾತನಹಳ್ಳಿ ಶಾಲೆಗೆ ಮಕ್ಕಳ ಕಲಿಕೆಗಾಗಿ ಕಂಪ್ಯೂಟರ್, ಈ ತಂತ್ರಜ್ಞಾನ ಯುಗದಲ್ಲಿ ಕಂಪ್ಯೂಟರ್ನ ನಿಮ್ಮ ಶಾಲೆಗೂ ಕೊಡ್ತೀವಿ, ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಶಾಲೆನ ಆಯ್ಕೆ ಮಾಡಿಕೊಂಡು ಈ ದಿನ ಆ ಕಾರ್ಯವನ್ನ ನೆರವೇರಿಸಿದ್ದಾರೆ. ಆ ಸುಸಂದರ್ಭದಲ್ಲಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ್ಯ ನರಸಿಂಹಮೂರ್ತಿ ಸರ್.
ವರದಿ Rajesh VR. ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.